Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ನಾನು ಹೇಳ್ಬೋದು. ಹೌದು, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಅದು ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗೇ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಸ್ವಂತ ಮನೆ ಸ್ವಂತ ಮನೆ ಅಂತ ಅನ್ನೋದು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಅನ್ನೋದು ಬೇಕೇ ಬೇಕು. ವೆರಿ ವೆರಿ ಇಂಪಾರ್ಟೆಂಟ್. ನಾವು ವಾಸ ಮಾಡಬೇಕು ಅಂತಂದರೆ ನಮಗೆ ಸ್ವಂತ ಮನೆ ಇರಬೇಕು ಅನ್ನೋದೇ ಒಂದು ಮೇನ್ ಪಾಯಿಂಟ್ ಅಂತಲೇ ನಾವು ಹೇಳ್ಬೋದು. ಮನೆಯೇ ಇಲ್ಲ ಅಂತಂದರೆ ನಾವೆಲ್ಲೂ ವಾಸ ಮಾಡೋಕ್ಕಾಗುತ್ತೆ ಹೇಳಿ ಅಲ್ವಾ? ಅಂದರೆ ನೀವು ಕೇಳ್ಬೋದು, ಬಾಡಿಗೆ ಮನೇಲಿ ವಾಸ ಮಾಡ್ಬೋದಲ್ಲ ಅಂತ. ಆದರೆ ಬಾಡಿಗೆ ಮನೆಗಿಂತ ಹೆಚ್ಚಾಗಿ ನಮಗೆ ಸ್ವಂತ ಮನೆ ಅನ್ನೋದೇ ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈಗ ಈ ಸ್ವಂತ ಮನೆ ಬೇಕು ಅಂತಂದರೆ ನಾವು ಏನು ಮಾಡಬೇಕು? ಫಸ್ಟು ನಾವು ಅದನ್ನ ತಿಳ್ಕೊಬೇಕು ಅಲ್ವಾ? ಫಸ್ಟು ನಾವು ಸ್ವಂತ ಮನೆ ಪಡ್ಕೋಬೇಕು ಅಂತಂದರೆ ನಾವು ಏನು ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡು ನಂತರ ನಾವು ಈ ಒಂದು ಉಪಯೋಗಗಳನ್ನ, ಪ್ರಯೋಗಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು ಒಂದು ಸ್ವಂತ ಮನೆ ಮಾಡ್ಕೊಳ್ಳುವಂತಹ ಒಂದು ಯೋಗನೇ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ನಾನು ನಾನು ಇವತ್ತು ಒಂದು ತುಂಬ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವೀಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದನ್ನ ಯಾರು ನನ್ನ ಈ ಒಂದು ವೀಡಿಯೋನ ನೋಡ್ತಾ ಇದ್ದೀರಾ, ನೀವೆಲ್ಲರೂ ಸ್ವಂತ ಮನೆ ಬೇಕು ಅಂತ ಹೇಳಿದ್ರೆ ಈ ಒಂದು ಪ್ರಯತ್ನ ಪಡೋದ್ರಿಂದ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟು ನೀವು ರಿಸಲ್ಟೇ ನೋಡ್ಬೋದು. ಯಾಕೆಂದರೆ ಇದು ಕಣ್ಣಾರ ಕಂಡಂತಹ ಸತ್ಯ ಘಟನೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನ ತಿಳ್ಕೊಂಡು ನಾನು ನಿಮ್ಮ ಹತ್ರ ಈ ಒಂದು ವೀಡಿಯೋನ ನಾನು ನಿಮಗೋಸ್ಕರ ಅಂತಲೇ ಹಾಕ್ತಾಯಿದ್ದೀನಿ. ದಯವಿಟ್ಟು ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ಇದು ಪ್ರತಿಯೊಬ್ರಿಗೂ ಸ್ವಂತ ಮನೆ ಅನ್ನೋದು ಬೇಕೇ ಬೇಕು ಅಲ್ವಾ? ಹೌದು, ಈಗ ನಮ್ಮ ನಾವು ಸ್ವಂತ ಮನೇಲಿ ಇರ್ ಆಲ್ರೆಡಿ ಇರ್ತೀವಿ, ಇದ್ರೂ ಸಹ ನಾವು ಇನ್ನೂ ಒಂದು ಸೈಟ್ ತೊಗೋಬೇಕು, ಇನ್ನೂ ಒಂದು ಮನೆ ತೊಗೋಬೇಕು, ಮನೆ ಅದನ್ನ ಕಟ್ಸಿ ನಾವು ಬಾಡಿಗೆ ಬಿಡಬೇಕು. ಈ ಥರ ಎಲ್ಲ ಯಾರಿಗೆ ಆಸೆ ಇರಲ್ಲ ಹೇಳಿ? ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಆಸೆಗಳಿರುತ್ತೆ ಅಲ್ವಾ? ಹೌದು, ಹಾಗಾಗಿ ಆ ಆಸೆಗಳಲ್ಲಿ ಇದು ಒಂದು ಆಸೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ಈ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ನಾವು ಏನೆಲ್ಲ ಮಾಡಬೇಕು ಅಂತ ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಸ್ವಂತ ಮನೆ ಮಾಡ್ಕೋಬೇಕು ಅಂತಂದರೆ ನಾವು ಏನೆಲ್ಲ ಮಾಡಬೇಕು ಗೊತ್ತಾ? ಸ್ವಂತ ಮನೆ ಮಾಡಬೇಕು ಅಂತೇಳಿ ನಾವು ಏನೆಲ್ಲ ಪ್ರಯತ್ನ ಮಾಡ್ತೀವಿ ಅಲ್ವಾ? ಆದರೆ ನಾವು ಏನು ಮಾಡಿದ್ರೂ ನಮಗೆ ಸ್ವಂತ ಮನೆ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ. ಈಗ ಒಂದು ಸ ನಮಗೆ ಸೈಟ್ ಇಲ್ಲ ಅಂತಂದರೆ ಸೈಟ್ ತೊಗೊಳಕ್ಕೆ ಹೋಗ್ತೀವಿ, ಅಲ್ಲಿ ಯಾವುದೋ ಒಂದು ಅಡೆತಡೆಗಳಾಗಿ ನಮಗೆ ಸೈಟ್ ತೊಗೊಳಕ್ಕಾಗಲ್ಲ. ಇಲ್ಲ ನಾವು ಒಂದು ಈಗ ಸೈಟ್ ಆಲ್ರೆಡಿ ಸೈಟ್ ಇರುತ್ತೆ, ಮನೆ ಕಟ್ಸ್ಬೇಕು ಅಂತ ಎಲ್ಲ ಲೋನ್ಗೆಲ್ಲ ಹಾಕೋತೀವಿ ಅಂತಲೇ ಅಂದ್ಕೊಳ್ಳಿ. ಸ್ವಲ್ಪ ನೀವು ಕೈಯಲ್ಲಿ ದುಡ್ಡು ಇಟ್ಕೊಂಡು ಲೋನ್ಗೆ ಹಾಕ್ತೀರ, ಆದರೆ ಲೋನಲ್ಲಿ ಅಡೆತಡೆಗಳಾಗಿರ್ಬೋದಾಗಿರ್ಬೋದು, ಅಡೆತಡೆಗಳಾಗಿ ಲೋನು ನಾವು ಅಪ್ಲೈ ಮಾಡಿದ್ರು ಸಹ ಬೇಗ ಲೋನ್ ಆಗಲ್ಲ ಅಲ್ವಾ? ಈ ಥರದ್ದು. ಮತ್ತು ಇದೆಲ್ಲ ಏನಕ್ಕಾಗುತ್ತೆ ಹೇಳಿ?
ಇದೆಲ್ಲ ನಮ್ಮ ಪೂರ್ವಜರು ಮಾಡಿದಂತಹ ಪಾಪಕರ್ಮಗಳಿಂದಲೇ ಅಂತ ನಾವು ಹೇಳ್ಬೋದು. ಫಸ್ಟು ನಾವು ಈ ಪಾಪಕರ್ಮಗಳನ್ನ ತೊಳ್ಕೊಳ್ಬೇಕು. ತೊಳ್ಕೊಳ್ಳೋದ್ರಿಂದಲೇ ನಮಗೆ ಪ್ರತಿಯೊಂದು ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಈಗ ನಮಗೆ ಸ್ವಂತ ಈಗ ನಮಗೆ ಸ್ವಂತ ಮನೆ ಇರುತ್ತೆ, ಆದರೆ ಅದರಲ್ಲಿ ಬಾಳುವಂಥ ಯೋಗ ನಮಗಿರಲ್ಲ ಫ್ರೆಂಡ್ಸ್. ಈಗ ಎಷ್ಟೊಂದು ಜನಕ್ಕೆ ಸ್ವಂತ ಮನೆ ಇರುತ್ತೆ, ಆದರೆ ಯಾವುದೋ ಪರಿಸ್ಥಿತಿ ಆಗಿರ್ಬೋದು, ಯಾವುದೋ ಒಂದು ಒತ್ತಡ ಆಗಿರ್ಬೋದು, ಅವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ಬೇಕ ಮಾಡಬೇಕಾದಂಥ ಒಂದು ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ಸ್ವಂತ ಮನೆ ಇಲ್ಲ ಅನ್ನೋರು ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅಂದರೆ ಬಾಡಿಗೆ ಮನೆಯಲ್ಲೇ ಹುಟ್ಟಿ ಬಾಡಿಗೆ ಮನೆಯಲ್ಲೇ ಜೀವನ ಮಾಡಿ ಬಾಡಿಗೆ ಮನೆಯಲ್ಲೇ ಸಾಯುವಂಥ ಪರಿಸ್ಥಿತಿ ಎಷ್ಟೊಂದು ಜನಕ್ಕೆ ಇರುತ್ತೆ ಅಂತ ನಾವು ಹೇಳ್ಬೋದು. ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಟ್ರಿಕ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಒಂದು ಕೋರಿಕೆನ ಈಡೇರಿಸ್ತಾರೆ, ನೆರವೇರಿಸ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಬಾಡಿಗೆ ಮನೆ ಸವಾಸ ಸಾಕಪ್ಪ, ನಾವು ಫಸ್ಟು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಯಾರ್ಯಾರು ಇಷ್ಟಪಡ್ತೀರೋ, ಯಾರ್ಯಾರು ಅನ್ಕೋತೀರೋ ಅವರೆಲ್ಲರಿಗೂ ಇದು ಒಂದು ಸೂಪರಾಗಿ ಯೂಸ್ ಆಗುವಂತಹ ಒಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಪ್ಪ ಬಾಡಿಗೆ ಮನೆ ಸವಾಸ ಸಾಕು. ಈಗ ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಬಾಡಿಗೆ ಮನೆಯಲ್ಲೇ ಹುಟ್ಟಿ ಬಾಡಿಗೆ ಮನೆಯಲ್ಲೇ ಜೀವನ ಮಾಡ್ಕೊಂಡು ಬರ್ತಾ ಇರೋರ್ಗು ಏನೆಲ್ಲ ಪ್ರಾಬ್ಲಮ್ಗಳನ್ನ ಸೇ ಅನುಭವಿಸಿರ್ತಾರೆ ಗೊತ್ತಾ? ಹೌದು, ಅಲ್ಲಿ ಬಾಡಿಗೆ ಮನೆಯಲ್ಲಿ ಕೆಲವೊಂದು ಸೌಕರ್ಯಗಳಿರುತ್ತೆ, ಕೆಲವೊಂದು ಸೌಕರ್ಯಗಳಿರಲ್ಲ. ಮತ್ತು ದಿನ ಹೆಚ್ಚು ಕಡಿಮೆ ಬಾಡಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ನೀವು ತಗೊಳ್ಳುವಂತಹ ಪೇಮೆಂಟು ಕಡಿಮೆ ಇರುತ್ತೆ, ಆದರೆ ಬಾಡಿಗೆ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಎಲ್ಲ ಒಂದು ವಸ್ತುಗಳ ಬೆಲೆಯೂ ಸಹ ಜಾಸ್ತಿ ಆಗ್ತಾ ಇರುತ್ತೆ. ಆ ಥರ ಆದಾಗ ನಾವು ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟ್ ಕಡಿಮೆ ಇದ್ದಾಗ ನಾವು ಎಷ್ಟು ಅಂತ ಖರ್ಚು ಮಾಡೋಕ್ಕಾಗುತ್ತೆ? ಅಂದರೆ ಯಾವ ರೀತಿ ನಾವು ಮೇಂಟೈನ್ ಮಾಡೋದು ಹೇಳಿ? ಈ ಕಡೆ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಜಾಸ್ತಿ, ಈ ಕಡೆ ರೇಷನ್ ಕಡೆ ಹೋದರೆ ಅದು ಜಾಸ್ತಿ, ಆದರೆ ಸ್ಯಾಲ್ರಿ ಅಮೌಂಟ್ ಮಾತ್ರ ಕಡಿಮೆ ಇರುತ್ತೆ. ಬಜೆಟ್ ಮಾತ್ರ ಸ್ಯಾಲ್ರಿ ಮಾತ್ರ ಜಾಸ್ತಿ ಆಗಲ್ಲ, ಇನ್ನು ಬಾಕಿ ರೇಟೆಲ್ಲ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ಥರ ಆದಾಗ ನಾವು ಯಾವ ರೀತಿ ಬಾಡಿಗೆ ಕಟ್ಟೋಕ್ಕಾಗುತ್ತೆ, ಯಾವ ರೀತಿ ಸೈಟ್ ತಗೊಳಕ್ಕಾಗುತ್ತೆ, ಯಾವ ರೀತಿ ಮನೆ ಕಟ್ಟೋಕ್ಕಾಗುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ಇವತ್ತು ಈ ಬಾಡಿಗೆ ಮನೆ ಸಾಕಪ್ಪ ಸಾಕು ಅಂತ ಅನ್ಸಿರೋರಿಗೆ ಇದೊಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಕೆಲವರು ಸ್ವಂತ ಮನೆ ಇರುತ್ತೆ, ಈಗ ಕೋಟಿ ಕೋಟಿ ಹಣನ ನೀವು ಇಟ್ಟಿರ್ತೀರ, ಈಕೆ ಅಂದರೆ ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವ್ರಿಗೆ ನಾನು ಹೇಳ್ತಾರೆ ಕೋಟಿ ಕೋಟಿ ಹಣ ಇಟ್ಕೊಂಡು ನೀವು ಆದರೂ ಸಹ ನಿಮಗೆ ಸ್ವಂತ ಒಂದು ಮನೆ ತಗೊಳಕ್ಕಾಗಲಿಲ್ಲ, ಸೈಟ್ ತಗೊಳಕ್ಕಾಗ್ತಾ ಇಲ್ಲ, ಇಲ್ಲ ಒಂದು ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅನ್ನೋರು ಬಾಡಿಗೆ ಮನೆಯಲ್ಲೂ ಸಹ ಇರ್ತಾರೆ ಫ್ರೆಂಡ್ಸ್. ಅದನ್ನು ಸಹ ನಾನು ಕಣ್ಣಾರ ನೋಡಿದ್ದೀನಿ. ಇಲ್ಲ ನಮಗೆ ಒಂದು ಸ ಒಂದು ಅರಮನೆ ಅಂತ ಮನೆನ ಕಟ್ಸಿದ್ದೀವಿ, ಮನೆನ ಕಟ್ಸಿದ್ರೂ ಸಹ ಅದರಲ್ಲಿ ವಾಸ ಮಾಡೋಕ್ಕಾಗ್ದೇ ಬಾಡಿಗೆ ಮನೆಯಲ್ಲೇ ಇರುವಂತಹ ಅವರು ಸಹ ಇದ್ದಾರೆ ಅಲ್ವಾ? ಹೌದು. ಮತ್ತು ಬಾ ಸ್ವಂತ ಮನೆ ಇದ್ಕೊಂಡು ನಾವು ಅಲ್ಲಿ ಯಾವುದೋ ಒಂದು ಪರಿಸ್ಥಿತಿ ಒತ್ತಡ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸನ್ನಿವೇಶ ಸಂದರ್ಭಗಳಾಗಿರ್ಬೋದು ಅಲ್ವಾ? ಸ್ವಂತ ಮನೆ ಸಾರಿ ಸ್ವಂತ ಮನೆ ಇಟ್ಕೊಂಡು ಯಾವುದೋ ಒಂದು ಪರಿಸ್ಥಿತಿ ಒತ್ತಡಗಳಿಂದ ನಾವು ಬಾಡಿಗೆ ಮನೆಯಲ್ಲೇ ಜೀವನ ಮಾಡಬೇಕಾದಂಥ ಒಂದು ಪರಿಸ್ಥಿತಿನೂ ಸಹ ಬರುತ್ತೆ. ಇದೆಲ್ಲ ಏನಕ್ಕಾಗುತ್ತೆ ಅಂತ ನೀವು ಕೇಳೋದಾದರೆ ನಮ್ಮ ಪೂರ್ವಜರು ಮಾಡಿದಂತಹ ಪಾಪಕರ್ಮಗಳಿಂದಲೇ ಅಂತಲೇ ಹೇಳ್ಬೋದು. ಅವ್ರು ಮಾಡಿದ ಪಾಪಕರ್ಮಗಳನ್ನ ಇವತ್ತೊಂದು ದಿನ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ನಾವು ಇಲ್ಲಿಗೆ ಅದನ್ನ ಸ್ಟಾಪ್ ಮಾಡೋಣ. ನಾವು ಏನು ಮಾಡಬೇಕು ಅದನ್ನು ನಾವು ಸ್ವಲ್ಪ ಅಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮಾಡಿಕೊಂಡು ಪೂಜೆ ಪುರಸ್ಕಾರಗಳ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಈ ಒಂದು ಟೆಕ್ನಿಕ್ ಅಮ್ಮ ಟೆಕ್ನಿಕ್ನ ಯೂಸ್ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಫ್ರೆಂಡ್ಸ್ ನಾವು ಅಂದ್ಕೊಂಡಂತಹ ನಮ್ಮ ಒಂದು ಸ್ವಂತ ಮನೆಯ ಮಾಡಿಕೊಂಡು ಆ ಮನೆಯಲ್ಲಿ ವಾಸ ಮಾಡುವಂತಹ ಒಂದು ಒಳ್ಳೆಯ ಒಂದು ಜೀವನನ ನಾವು ಮಾಡ್ಬೋದು ಅಂತಲೇ ಸಹ ನಾವು ಹೇಳ್ಬೋದು, ಹೌದಲ್ವಾ? ಇದಕ್ಕೆಲ್ಲ ಮೇನ್ ಕಾರಣ ಏನು ಗೊತ್ತಾ? ಕುಜ ದೋಷ ಅಂತಲೇ ನಾವು ಹೇಳ್ಬೋದು. ಈ ಕುಜ ದೋಷ ಒಂದು ಇಲ್ಲ ಅಂತ ಹೇಳಿದ್ರೇ ಸಾಕು ಫ್ರೆಂಡ್ಸ್, ನೀವು ಯಾವುದೇ ಒಂದು ಸೈಟ್ ತಗೊಳಕ್ಕೆ ಹೋದ್ರೂ ನಿಮಗೆ ಯಶಸ್ಸು ಕಾಣುತ್ತೆ. ಯಾವುದೇ ಒಂದು ಮನೆ, ಈಗ ಸೈಟ್ ಇರೋರು ಮನೆ ಕಟ್ಸ್ತಾ ಇದ್ದೀವಿ ಅಂತ ಕೈ ಹಾಕಿದ್ರೆ ಯಶಸ್ಸು ಕಾಣುತ್ತೆ. ಮತ್ತು ಆಲ್ರೆಡಿ ನಮಗೆ ಬಾಡಿಗೆ ಮನೇಲಿದ್ದೀವಿ, ನಮಗೆ ಏನು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಆಸೆ ಇದೆ, ಆದರೆ ನಮಗೆ ಮಾಡ್ಕೊಳ್ಳೋಕ್ಕೆ ಅಂತ ಹೋದರೆ ನಾವು ಯಾವ ಕೆಲಸ, ಅದೇ ಮನೆ ತೊಗೊಳ್ಳುವಂತಹ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕೋದ್ರೇ ಅದು ಆಗ್ತಾನೇ ಇಲ್ಲ ಅಂತ ಅನ್ನೋದಾದರೆ ಈ ಕುಜದೋಷದಿಂದ ಅಂತಲೇ ನಾವು ಹೇಳ್ಬೋದು. ಫಸ್ಟು ನಾವು ಈ ಕುಜದೋಷನ ಸರಿ ಮಾಡ್ಕೊಬಿಟ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಒಂದು ಸೈಟ್ ತಗೊಳಕ್ಕಾದರೂ ಆಗಿರಲಿ, ಮನೆ ತಗೊಳಕ್ಕಾದರೂ ಆಗಿರಲಿ, ಇಲ್ಲ ಒಂದು ಮನೆ ಕಟ್ಸೋಕ್ಕಾದರೂ ಆಗಲಿ, ಎಲ್ಲದರಲ್ಲೂ ನೀವು ಯಶಸ್ಸನ್ನ ಕಾಣ್ತೀರಾ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಈ ಕುಜದೋಷನ ಯಾವ ರೀತಿ ಬಗೆಹರಿಸ್ಕೋಬೇಕು ಅಂತ ಅನ್ನೋದನ್ನ ನಾವು ನಾವು ನಮ್ಮ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಕುಜದೋಷ ಒಂದನ್ನೇ ಬಗೆಹರಿಸ್ಕೊಂಡ್ರೆ ಸಾಕಾಗಲ್ಲ ನಮಗೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ನಾವು ಕೈ ಹಾಕಿದ್ರು ಅಂದರೆ ಮೇನಾಗಿ ಈಗ ಕೆ ಈಗ ಗಾದೆನೇ ಇದೆ, ಏನಂತೇಳಿ, ಎನ್ ಹೆಣ್ಣು ಹೊನ್ನು ಮಣ್ಣು ಮಣ್ಣು ಅಷ್ಟು ಸುಲಭವಾಗಿ ಸಿಗಲ್ಲ ಅಂತ ಅಲ್ವಾ? ಅದಕ್ಕೆ ಋಣ ಇದ್ರೇ ಮಾತ್ರನೇ ಸಿಗೋದು ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ನಮಗೆ ಒಂದು ಭೂಮಿ ಭೂಮಿ ಒಂದು ಜಮೀನು ನಮ್ಗೆ ಸಿಗಬೇಕು ಅಂತಂದರೆ ಅದಕ್ಕೆ ಋಣ ಇದ್ದರೆ ಮಾತ್ರ ಅಂತಲೇ ಹೇಳ್ಬೋದು. ಆ ಋಣನ ನಾವು ಪಡ್ಕೋಬೇಕು ಅಂತಂದರೆ ಕೆಲವೊಂದು ಅಡೆತಡೆಗಳು ಬರ್ತಾ ಇರುತ್ತೆ. ಅದು ಯಾ ಏನಕ್ಕೆ ಹೇಳಿ? ಪೂರ್ವಜರು ಮಾಡಿದಂತಹ ಪಾಪಕರ್ಮಗಳು. ಆ ಪಾಪಕರ್ಮಗಳನ್ನ ನಾವು ತೊಳ್ಕೊಬಿಟ್ರೆ ನಮಗೂ ಸಹ ಬೇರೆಯವ್ರ ರೀತಿಯ ಬೇರೆಯವ್ರ ಥರನೇ ನಾವು ಒಂದು ಸ್ವಂತ ಮನೆನ ಮಾಡಿಕೊಂಡು ಅದರಲ್ಲಿ ಒಂದು ನೆಮ್ಮದಿಯಾದಂತಹ ಜೀವನನ ನಾವು ಪಡ್ಕೋಬೋದು ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈಗ ನಾವು ಫಸ್ಟು ಕುಜದೋಷ ಒಂದನ್ನು ಸರಿ ಮಾಡಿಕೊಂಡ್ರೆ ಆಗಲ್ಲ. ನಮಗೆ ಬುಧಗ್ರಹ ಆಗಿರ್ಬೋದು, ಅಂದರೆ ಗ್ರಹಗಳು ಒಂಬತ್ತು ಗ್ರಹಗಳಿದೆ, ಇಪ್ಪತ್ತ ಒಂದು ನಕ್ಷತ್ರಗಳಿದೆ ಅಲ್ವಾ? ಈ ಒಂಬತ್ತು ಗ್ರಹಗಳಿಂದಲೂ ಸಹ ನಮಗೆ ಒಳ್ಳೆಯದಾದರೆ ಮಾತ್ರನೇ ಗ್ರಹ ದೋಷಗಳು ಹೋಗಬೇಕು, ಕುಜದೋಷ ಹೋಗಬೇಕು ಅಂದರೆ ನಮಗೆ ಭೂಮಿಯ ಒಂದು ಫಲ ಸಿಗೋದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನಾವು ಫಸ್ಟು ನಾವು ಬುಧಗ್ರಹನ ಬುಧಗ್ರಹ ಆಗಿರ್ಬೋದು, ಇಲ್ಲ ಗೃಹ ಗುರುಗ್ರಹ ಆಗಿರ್ಬೋದು, ನಾವು ಶುಕ್ರಗ್ರಹ ಆಗಿರ್ಬೋದು. ಈಗ ನಮಗೆ ಮೇನಾಗಿ ಗುರು ಗುರು ನಮಗೆ ಒಲಿದು ಬರಬೇಕು. ಗುರು ಒಬ್ಬ ಒಲಿದು ಬಂದರೆ ನಮಗೆ ಯಾವುದೇ ಒಂದು ಕಾರ್ಯಕ್ಕೆ ಕಾರ್ಯ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರು ಯಶಸ್ಸು ಅನ್ಬೋದು. ನೆಕ್ಸ್ಟು ಶುಕ್ರ, ಶುಕ್ರ ಒಲಿದು ಬಂದ್ರೆ ಬಂದ್ರಂತೂ ಅದೃಷ್ಟನೋ ಅದೃಷ್ಟ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈಗ ಮೇನಾಗಿ ನಾವು ಈಗ ಸೈಟ್ ತೊಗೊಳಕ್ಕೆ ಅಂತ ಹೋದ್ ಹೋಗ್ತೀವಿ, ಆದರೆ ಕೆಲವ್ರಿಗೆ ಮನಸ್ಸೇ ಇರಲ್ಲ ಅಲ್ವಾ? ಏನಕ್ಕೆ ಮನಸ್ಸಿರಲ್ಲ ಹೇಳಿ? ಚಂದ್ರಗ್ರಹ ನಮಗೆ ಕೆಟ್ಟವನಾದರೆ ಮಾತ್ರ ನಮಗೆ ಮನಸ್ಸೇ ಬರಲ್ಲ ಅಲ್ವಾ? ಮನೆಯಲ್ಲಿ ನೀವು ಹೆಣ್ಮಕ್ಳಾದವ್ರು ನಿಮ್ಮ ನಿಮ್ಮ ಹಸ್ಬೆಂಡ್ಗೆ ಹೇಳ್ತಾನೆ ಇರ್ತೀರ, ರೀ ಸೈಟ್ ತೊಗೊಳ್ಳಿ, ಮನೆ ಕಟ್ಟೋಣ, ನಮಗೆ ಬಾಡಿಗೆ ಮನೆ ಸಹವಾಸ ಸಾಕು, ನಾವು ಸ್ವಂತ ಮನೆ ಮಾಡ್ಕೊಂಡು ಹೋಗೋಣ ಅಂತ ನೀವು ಹೇಳ್ತಾ ಇದ್ರು ಅವರು ಮನ್ಸು ಮಾಡ್ತಾರಲ್ಲ ಅಂತ ಅಂದರೆ ಏನಕ್ಕೆ ಅಂದರೆ ಅವ್ರಿಗೆ ಚಂದ್ರಗ್ರಹ ಕೆಟ್ಟವನಾಗಿರ್ತಾನೆ, ಹಾಗಾಗಿ ಅವ್ರು ಮನ್ಸು ಮಾಡಲ್ಲ. ಈಗ ನಮಗೆ ಗುರ ಮತ್ತು ಶು ಗುರುಬಲ ಮತ್ತು ಶುಕ್ರಬಲ ಎರಡೂ ನಮ್ಮ ಲೈಫಲ್ಲಿ ಚೆನ್ನಾಗಿ ಇದ್ಬಿಟ್ರೆ ನಾವು ಅಂದ್ಕೊಳ್ದೆ ಹೋದ್ರೂ ಸಹ ಅದಾಗದೇ ತಾನಾಗಿ ತಾನೇ ಯಶಸ್ಸು ಕಾಣುತ್ತೆ, ಅದಾಗದೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಫಸ್ಟು ನಾವು ಗುರು ಮತ್ತು ಶುಕ್ರ ಕುಜ ಈ ಮೂರನ್ನೂ ಸಹ ನಾವು ಒಳ್ಳೆಯವ್ರು ಮಾಡ್ಕೊಬಿಟ್ರೆ, ಅಂದರೆ ಶುಕ್ರ ಗ್ರಹ, ಗುರುಗ್ರಹ ಮತ್ತು ಕುಜಗ್ರಹ ನೀಚನಾಗಿದ್ದರೆ ಮಾತ್ರನೇ ಫ್ರೆಂಡ್ಸ್ ನಮಗೆ ಒಂದು ಭೂಮಿಯ ಫಲ ಅನ್ನೋದು ಸಿಗಲ್ಲ ಅಂತಲೇ ನಾವು ಹೇಳ್ಬೋದು. ಈ ಮೂರನ್ನು ಸಹ ನಾವು ಶಾಂತಿ ಮಾಡಿಕೊಂಡು ನಾವು ತುಂಬ ನಾವು ಹೋಲಿಸ್ಕೊಬಿಟ್ರೆ ನಮಗೆ ನಾವು ಅಂದ್ಕೊಂಡೆ ಹೋದರೂ ಸಹ ಒಂದು ಲಕ್ ಅಂತಲೇ ನಾವು ಹೇಳ್ಬೋದು. ಲಕ್ಕಾಗಿ ನಮಗೆ ಒಂದು ಭೂಮಿಯ ಒಂದು ಫಲ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ಈಗ ನಾನು ಹೇಳ್ಕೊಡುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟು ನಿಮ್ಮ ಬಾಡಿಗೆ ಮನೆಯ ಸಹವಾಸ ಸಾಕಪ್ಪ, ಸ್ವಂತ ಮನೆ ಅಂತ ಒಂದು ಮಾಡಿಕೊಂಡು ನಾವು ಸ್ವಂತ ಮನೆಗೆ ಹೋಗೋಣ ಅಂತ ಯಾರೆಲ್ಲ ಅನ್ಕೋತೀರಾ ಅವರೆಲ್ಲರೂ ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಯಾಕೆ ಅಂದರೆ ಆಲ್ರೆಡಿ ಇದನ್ನು ಇದು ನಮ್ಮ ಜೀವನದ ಸತ್ಯ ಘಟನೆ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನನ್ನ ಫ್ರೆಂಡ್ ಒಬ್ಬರು ಮಾಡಿಕೊಂಡು, ಅಂದರೆ ಅವ್ರಿಗೆ ಯಾರೋ ಪುರೋಹಿತರು ಹೇಳ್ಕೊಟ್ರಂತೆ, ಅವರು ಇದನ್ನು ಮಾಡಿಕೊಂಡು ಬಂದಿರೋದಕ್ಕೆ ಇವತ್ತೊಂದು ದಿನ ಒಂದಲ್ಲ ಎರಡಲ್ಲ ಮೂರು ಮನೆನ ಅವರು ಸ್ವಂತ ಮನೆನ ಮಾಡಿಕೊಂಡು ಒಂದು ಮನೆಯಲ್ಲಿ ತಾವಿದ್ದಾರೆ, ಇನ್ನು ಎರಡು ಮನೆ ಎರಡು ಬಿಲ್ಡಿಂಗ್ನ ಅವರು ಬಾಡಿಗೆಗೆ ಬಿಟ್ಟಿದ್ದಾರೆ ಅಲ್ವಾ. ಈಗ ಇರೋರ್ಗೇ ಅತಿ ಆಸೆ ಅಲ್ವಾ, ಇಲ್ಲದೇ ಆದವ್ರಿಗೆ ಸದ್ಯ ನಾವು ಇರೋಕ್ಕೆ ಒಂದು ಮನೆ ಸಿಕ್ಕರೆ ಸಾಕಪ್ಪ ಅಂತ ಅಂತ ಇರ್ತೀವಿ ಅಲ್ವಾ. ಹೌದು ಫ್ರೆಂಡ್ಸ್, ಈಗ ನಾನು ಹೇಳ್ಕೊಡುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಖಂಡಿತ ನಿಮ್ಮ ನಿಮ್ಮ ಈ ಒಂದು ಸಮಸ್ಯೆ ಬಗೆಹರಿದೇ ರೀತಿ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇದು ಯಾವ ಸಮಸ್ಯೆ ಇದೆ ಅಂದರೆ ಈ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು, ಯಾವ ರೀತಿ ಭೂಮಿಯ ಫಲನ ನಾವು ತಗೊಂಡು ನಾವು ಒಂದು ಸ್ವಂತ ನಮ್ಮ ಮನೆಗೆ ಹೋಗೋದು ಅಂತ ಅನ್ನೋದನ್ನ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ನಾನು ನಮಗೆ ಮೊದಲನೇದಾಗಿ ಈ ಒಂದು ಪ ಅಂದರೆ ಪೂರ್ವಜಲ ಪಾಪ ಕರ್ಮಗಳನ್ನ ನಾವು ಕಳ್ಕೋಬೇಕು, ನಮ್ಮದೇ ಆದಂತಹ ಒಂದು ಸ್ವಂತ ಮನೆನ ಮಾಡ್ಕೋಬೇಕು. ಗುರು ಶುಕ್ರ ಬಲ ಮತ್ತು ಶ ಚ ಇದು ಗುರು ಶುಕ್ರ ಬಲ ನಮಗೆ ಸಿಗಬೇಕು, ಚಂದ್ರ ಇದು ಸಾರಿ ಬುಧನೂ ಸಹ ನಮಗೆ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಫಸ್ಟು ನಾವು ಮತ್ತು ಮೇನಾಗಿ ಮಾಡಬೇಕಾಗಿದ್ದು ಅಂದರೆ ಕುಜ ದೋಷ ಇದ್ದರೆ ಫಸ್ಟು ನಾವು ಅದನ್ನ ಕಳ್ಕೋಬೇಕು. ಕುಜ ದೋಷ ಕಳ್ಕೊಂಡ್ರೆ ನಮಗೆ ಭೂಮಿಯ ಒಂದು ಫಲ ಸಿಗೋದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಕುಜ ದೋಷ ನಾವು ಕಳ್ಕೋಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ ನೋಡಿ, ನಾವಿಲ್ಲಿ ಒಂದು ವೀಳ್ಯದೆಲೆನ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನಿಲ್ಲಿ ಒಂದು ವೀಳ್ಯದೆಲೆನ ತೆಗೆದುಕೊಂಡಿದ್ದೀನಿ. ನೀವು ಈ ಒಂದು ವೀಳ್ಯದೆಲೆನ ತಗೋಬೋದು, ಇಲ್ಲ ಅಂತಂದರೆ ಸಾಮಾನ್ಯವಾಗಿ ನಿಮಗೆ ದೇವಸ್ಥಾನಗಳೆಲ್ಲ ಹರಳಿ ಮರ ಅಂತ ಸಿಗುತ್ತೆ ನೋಡಿ, ಆ ಹರಳಿ ಮರದ ಎಲೆನೂ ನೀವು ತೆಗೆದುಕೊಳ್ಬೋದು. ಆದಷ್ಟು ನೀವೇನಾದರೂ ವೀಳ್ಯದೆಲೆ ಇಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿ ನೀವೇನಾದರೂ ಹರಳಿ ಹರಳಿ ಮರದ ಎಲೆನ ನೀವೇನಾದ್ರು ತೆಗೆದುಕೊಂಡ್ರೆ ದಯವಿಟ್ಟು ಆ ಒಂದು ಮರದಿಂದ ಕಿತ್ಕೊಳ್ಳೋಕ್ಕಂತೂ ಹೋಗಬೇಡಿ. ಅದೇ ತಾನಾಗೆ ತಾನೇ ಉದ್ರಿ ಬಿ ಕೆಳಗಡೆ ಬಿದ್ದಿರುತ್ತೆ ನೋಡಿ, ಅದು ಒಂದು ಚೆನ್ನಾಗಿರುವಂತಹ ಒಂದು ನೋಡಿ ನಾನು ಈಗ ತೊಗೊಂಡಿದ್ದೀನಲ್ವ, ಇದೇ ರೀತಿ ಅದನ್ನು ಸಹ ಚೆನ್ನಾಗಿರುವಂತಹ ಒಂದು ವೀಳ್ಯದ ಎಲೆ ಅಂದರೆ ಸಾರಿ ಆ ಒಂದು ಎಲೆನ ನೀವು ತೆಗೆದುಕೊಳ್ಳಿ.
ಆಯಿತಾ? ಆ ಒಂದು ಎಲೆನ ತೆಗೆದುಕೊಂಡು ಫಸ್ಟು ನೀವು ಏನು ಮಾಡಬೇಕು ಅಂತಂದರೆ ಅದನ್ನು ತಗೊಂಡು ಬನ್ನಿ. ಅಂದರೆ ಗುರುವಾರ ದಿನವೇ ನೀವು ಈ ಕೆಲಸ ಮಾಡಬೇಕು. ಗುರುವಾರ ಬೆಳಿಗ್ಗೆನೇ ಎದ್ದು ನೀವು, ಯಾಕೆಂದರೆ ನಮಗೆ ಗುರುಬಲ ಬರಬೇಕಲ್ವಾ, ಗುರುವಾರ ನೀವು ಅದನ್ನು ತಗೊಂಡು ಬಂದು ಇಟ್ಕೋಬೇಕು. ಅಂದರೆ ಆ ಎಲೆನ ತೊಗೊಬಂದು ಇಟ್ ಇಟ್ಕೊಂಡು ನೀವು ಶುಕ್ರವಾರದ ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ಸ್ನಾ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು, ಬೆಳ ಬೆಳಿಗ್ಗೆನೇ ಎದ್ದು ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ನೀವು ನಿಮ್ಮ ಮಾತೆ ಮಹಾಲಕ್ಷ್ಮಿಗೆ ಮನೆಯಲ್ಲಿ ತುಪ್ಪದ ದೀಪನೇ ಹಚ್ಚಬೇಕಾಗುತ್ತೆ. ತುಪ್ಪನೇ ದೀಪದ ಸಾರಿ ತುಪ್ಪದ ದೀಪನೇ ಹಚ್ಚಿ ನೀವು ತಾಯಿಯ ಪಾ ಅಂದರೆ ವಿಷ್ಣು ಮತ್ತು ಸಾರಿ ಲಕ್ಷ್ಮಿ ಮತ್ತು ವಿಷ್ಣು ತಾಯಿಯ ಫೋಟೋದ ಮುಂದೆ ಈ ಎಲೆನ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಈ ಎಲೆನಾದ್ರು ತಗೋಬೋದು, ಇಲ್ಲ ನೀವು ನಾನು ಇನ್ನೊಂದು ಎಲೆ ಹೇಳಿದ್ನಲ್ಲ ಅದಾದ್ರು ತಗೋಬೋದು. ಎರಡರಲ್ಲಿ ನೀವು ಯಾವ ಎಲೆನಾದ್ರು ತಗೊಳ್ಳಿ. ಇದನ್ನು ಇಟ್ಟು ನೀವು ನೀವು ತಾಯಿ ಹತ್ರ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊಳ್ಳೋಕೆ ಮುಂಚೆನೇ ನೀವು ಈ ಒಂದು ವೀಳ್ಯದೆಲೆಗೆ ಒಂದು ಕಡ್ಡಿಯ ಸಹಾಯದಿಂದ ನೀವು ಬರಿಬೇಕಾಗುತ್ತೆ. ಇಲ್ಲ ಒಂದು ಪೆನ್ನಿನ ಸಹಾಯದಿಂದನೂ ಸಹ ನೀವು ಬರಿಬೋದು. ಕಡ್ಡಿ ಬೇಡ, ಪೆನ್ನಿನ ಸಹಾಯದಿಂದಲೇ ನೀವು ಬರೀರಿ. ಏನಂತ ಬರಿಬೇಕು ಅಂತಂದರೆ ಫಸ್ಟು ನಿಮ್ಮ ಹೆಸರು ಫಸ್ಟು ನಿಮ್ಮ ಹೆಸರು ಬರ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಗೋತ್ರ, ಜಾತಕ, ಸಾರಿ ಫಸ್ಟು ನಿಮ್ಮ ಹೆಸರು ಬರ್ಕೊಳ್ಳಿ, ನಕ್ಷತ್ರ ಮತ್ತು ಗೋತ್ರ, ಇಷ್ಟನ್ನು ಬರಿಬೇಕಾಗುತ್ತೆ. ಮತ್ತು ನಿಮ್ಮ ರಾಶಿ, ಇಷ್ಟನ್ನು ಬರ್ಕೊಂಡು ನೀವು ನಿಮಗೆ ಯಾ ಅಂದರೆ ನೀವೀಗ ಮನೆ ಬೇಕು ಅಂತಂದರೆ ನೀವು ಮನೆ ಮಾಡೋಕ್ಕೋಸ್ಕರ ತಾನೇ ನಾವು ಇದನ್ನ ಮಾಡ್ತಾ ಇರೋದು. ಹಾಗಾಗಿ ಈಗ ಮ ನಮಗೆ ಸೈಟ್ ಇದೆ, ಮನೆ ತಗೊಳ್ಳೋ ಮನೆ ಕಟ್ಟೋಕ್ಕಾಗ್ತಾಯಿಲ್ಲ ಅಂತಂದರೆ ಆ ಒಂದು ವಿಷಯನ ನೀವು ಇಲ್ಲಿ ಬರೀರಿ. ಇಲ್ಲ ಅಂತಂದರೆ ನೀವು ಈಗ ಆಲ್ರೆಡಿ ಮನೆ ಕಟ್ತಾ ಇದ್ದೀವಿ, ಅರ್ಧಕ್ಕೆ ನಿಂತಿದೆ ಅಂತ ಅನ್ನೋದಾದರೆ ಆ ಒಂದು ವಿಷಯನ ಬರ್ಕೊಳ್ಳಿ. ಮೇನಾಗಿ ಬರ್ಕೋಬೇಕಾಗಿರೋದು ಏನಂತಂದರೆ ನಮ್ಗೆ ಅಂದರೆ ಬರೆದು ನೀವು ಸಂಕಲ್ಪ ಲಕ್ಷ್ಮೀ ತಾಯಿ ಹತ್ರ ಸಂಕಲ್ಪ ಮಾಡ್ಕೋಬೇಕಾಗಿರೋದು ಮೇನಾಗಿ ಏನು ಅಂತ ಹೇಳಿದ್ರೆ, ನಮಗೆ ಸ್ವಂತ ಮನೆಯ ಭಾಗ್ಯವನ್ನು ಕರುಣಿಸು ತಾಯಿ ಅಂತ. ಅಂದರೆ ನಮ್ಮ ಒಂದು ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ನೀವು ಯಾವ ಥರ ಕೇಳ್ಕೊತೀರೋ, ಯಾವ ಥರ ಬರ್ಕೋತೀರೋ ಆ ರೀತಿ ನೀವು ಇಲ್ಲಿ ಬರ್ಕೊಳ್ಳಿ. ಬರ್ಕೊಂಡು ನೆಕ್ಸ್ಟ್ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ಫೋಲ್ಡ್ ಮಾಡಬೇಕು. ನೋಡಿ ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ಫೋಲ್ಡ್ ಮಾಡಿ. ನೋಡಿ ಕಡ್ಡಿ, ಈ ಕಡ್ಡಿ ಇದೆಯಲ್ವಾ, ಈ ಕಡ್ಡಿ ಕೆಳಗಡೆ ಬರಬೇಕು. ನೋಡಿ ಹೀಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಅಂದರೆ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಫ್ರೆಂಡ್ಸ್ ಫ್ರೆಂಡ್ಸ್ ನೆಕ್ಸ್ಟು ಇದನ್ನ ನೀವು ಏನು ಮಾಡಬೇಕು ಅಂದರೆ ನೋಡಿ ನಾನು ನಿಮಗೆ ಕಾಮಾಕ್ಷಿ ದೀಪನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ ಪ್ರತಿಯೊಬ್ಬರು ಮನೇಲೂ ಈಗಿನ ಇದರಲ್ಲಿ ಕಾಮಾಕ್ಷಿ ದೀಪನ ಇಟ್ಕೊಂಡೇ ಇಟ್ಕೋತೀರ. ಆದರೆ ಕೆಲವರು ತಪ್ಪು ಕಲ್ಪನೆಯಿಂದಾಗಿ ಕಾಮಾಕ್ಷಿ ದೀಪಕ್ಕೆ ಪೂಜೆ ಮಾಡದೆ ಎತ್ತಿಟ್ಬಿಟ್ಟಿರ್ತಾರೆ. ನಾ ಇದರಲ್ಲಿ ನನಗೂ ಇದು ಅನುಭವ ಆಗಿರೋ ವಿಷಯನೇ.
ಎತ್ತಿಟ್ಬಿಟ್ಟಿರ್ತೀರ ಅಲ್ವಾ ನೀವು. ಹಾಗಾಗಿ ದಯವಿಟ್ಟು ಕಾಮಾಕ್ಷಿ ದೀಪ ಅಂತಂದರೆ ಏನಂತಂದರೆ ಮನೆಯಲ್ಲಿ ಲಕ್ಷ್ಮೀ ಸ್ವರೂಪ ಅಂತ ನಾವು ಇದು ಹೇಳ್ಬೋದು. ಈ ದೀಪನ ಹಚ್ಚಿ ನಾವು ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯ ಸ್ವರೂಪ ಅನುಗ್ರಹ ನಮ್ಗೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಈ ಕಾಮಾಕ್ಷಿ ದೀಪಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಶುಕ್ರವಾರ ನೀವು ಮಾಮೂಲಿ ಇದೆಲ್ಲ ಮಾಡಿಟ್ಕೊಂಡಿರ್ತೀರಲ್ವ, ಇದನ್ನ ನೀವು ನೆಕ್ಸ್ಟು ಕಾಮಾಕ್ಷಿ ದೀಪಕ್ಕೂ ಸಹ ನೀವು ಲಕ್ಷ್ಮೀ ತಾಯಿಯ ಮುಂದೆ ನೀವು ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ತಾಯಿಗೆ ನೀವು ಅರಿಶಿನ ಕುಂಕುಮ ಎಲ್ಲ ಗಂಧ ಎಲ್ಲವನ್ನು ಹಾಕ್ಕೊಂಡು ಒಂದು ಕೆಂಪು ಬಣ್ಣದ ಹೂವನ್ನು ಮುಡಿಸಿ ನೀವು ಇದಕ್ಕೆ ಇದನ್ನು ನೀವು ಇದ್ರ ನೋಡಿ ಇಲ್ಲಿ ಕಡ್ಡಿ ಕಾಣಿಸ್ತಾ ಇದೆ ಅಲ್ವಾ, ಈ ಕಡ್ಡಿ ಕಾಣಿಸ್ತಾ ಇದೆಯಲ್ಲ, ಈ ಕಡ್ಡಿನ ನೀವು ಈ ರೀತಿ ಇಡಬೇಕಾಗುತ್ತೆ. ಅರೆ ಈ ದೀಪದ ಒಳಗೆ ಈ ರೀತಿ ಇಡಿ. ಈ ರೀತಿ ಇಟ್ಬಿಟ್ಟು ನೀವು ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಅಂದರೆ ಎಣ್ಣೆನ ಹಾಕಿ ನೀವು ಬತ್ತಿನ ಹಾಕಬೇಕಾಗುತ್ತೆ. ಬ ಅಂದರೆ ಸಾರಿ ಎಣ್ಣೆ ಹಾಕಬೇಡಿ, ತುಪ್ಪನ ಹಾಕಬೇಕಾಗುತ್ತೆ. ತುಪ್ಪನ ಹಾಕಿ ನೀವು ಇದಕ್ಕೆ ಒಂದು ಬತ್ತಿ ಹಾಕಬಾರ್ದು, ಎರಡು ಬತ್ತಿಯನ್ನು ಸಹ ನೀವು ಜಾಯಿಂಟ್ ಮಾಡಿ ಎರಡು ಬತ್ತಿಯಿಂದ ಇದನ್ನ ದೀಪನ ಹತ್ತಿಸ್ಬೇಕು. ಹತ್ತಿಸಿ ನೀವು ಪೂಜೆ ಮಾಡಬೇಕಾಗುತ್ತೆ. ಈ ರೀತಿ ಪ್ರತಿ ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರನೂ ಸಹ ನೀವು ಮಾಡ್ಕೊಂಡು ಬರಬೇಕಾಗುತ್ತೆ. ಪ್ರತಿ ಶುಕ್ರವಾರನೂ ಮಾಡ್ಕೊ ಮಾಡ್ಕೊಂಡ್ರೆ ಇವತ್ತು ಶುಕ್ರವಾರ, ಇವತ್ತು ಬೆಳಿಗ್ಗೆನೆ ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಇದನ್ನ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದವರು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಸಹ ನೀವು ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡು ಬಂದು ಪ್ರತಿ ಈ ಶುಕ್ರವಾರ ಇಟ್ಟಿರ್ತೀರ, ನೆಕ್ಸ್ಟು ಶುಕ್ರವಾರ ನೀವು ಇದನ್ನು ತೆಗಿತೀರ. ಆಗ ಈ ಎಲೆನ ನೀವು ತೆಗೆದುಕೊಳ್ಳಿ, ಇದನ್ನೇನು ತೆಗಿಯಕ್ಕೆ ಹೋಗಬೇಡಿ. ಈ ಎಲೆನ ನೀವು ತೆಗೆದುಕೊಂಡು ಇದನ್ನು ಹರಿಯುವಂಥ ನೀರಿಗೆ ನೀವು ಬಿಟ್ಬಿಡ್ಬೇಕಾಗುತ್ತೆ. ಇದನ್ನ ಹರಿಯುವಂತಹ ನೀರಿಗೆ ಬಿಟ್ಟು ನೆಕ್ಸ್ಟು ಇದನ್ನು ತೆಗೆದು ಮತ್ತೆ ಇನ್ನೊಂದು ಎಲೆನ ಇದೇ ನಾನು ಯಾವ ಮೆಥಡಲ್ಲಿ ಹೇಳ್ಕೊಟ್ಟೆ ಅದೇ ಮೆಥಡಲ್ಲಿ ನೀವು ಪ್ರತಿಯೊಂದನ್ನು ನಿಮ್ಮ ಹೆಸರು ಪ್ರತಿಯೊಂದನ್ನು ಬರೆದು ಬರೆದು ನಿಮ್ಮ ನೀವು ಮತ್ತೆ ಇದನ್ನು ಇಲ್ಲಿ ಇಟ್ಟು ನೀವು ಬತ್ತಿ ಇರುತ್ತಲ್ವ, ಹಾಗಾಗಿ ಮತ್ತೆ ತುಪ್ಪವನ್ನು ಹಾಕಿ ನೀವು ದೀಪ ಬೆಳಗಿಸ್ಬೇಕಾಗುತ್ತೆ. ಈ ರೀತಿ ಪ್ರತಿ ಶುಕ್ರವಾರ ಶುಕ್ರವಾರ ಶುಕ್ರವಾರನೂ ನೀವು ಮಾಡ್ಕೊಳ್ತಾ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ಕೊಡ್ತೀನಿ. ನಿಮ್ಮ ನಿಮ್ಮ ಕನಸು ಖಂಡಿತ ನೆರವೇರುತ್ತೆ, ನಿಮ್ಮ ಸ್ವಂತ ಮನೆಯ ಆಸೆ ಖಂಡಿತ ನೆರವೇರುತ್ತೆ. ಯಾರು ಸೈಟ್ ತೊಗೊಂಡಿರಲ್ಲ ಅಂತೀರೋ ಅವ್ರಿಗೆ ಭೂಮಿಯ ಒಂದು ಫಲ ನಿಮಗೆ ದೊರೆಯುತ್ತೆ, ಲಕ್ಷ್ಮೀ ತಾಯಿಯ ಅನುಗ್ರಹ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ಮತ್ತು ಕುಜ ದೋಷ ಅನ್ನೋದು ಸಹ ಕಡಿಮೆ ಆಗುತ್ತೆ. ಕುಜ ದೋಷ ಕಡಿಮೆ ಆದ್ರೇ ನಮಗೆ ಭೂಮಿಯ ಒಂದು ಫಲ ನಮಗೆ ಸಿಗೋದು ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಗುರು ಶುಕ್ರ ದೆಸೆನೂ ಸಹ ನಿಮಗೆ ಹೆಚ್ಚಾಗಿರುತ್ತೆ. ಗುರು ಶುಕ್ರ ದೆಸೆ ದೆಸೆ ನಮಗೆ ಹೆಚ್ಚಾಗಿ ಕಾಣ್ರೆ, ಹೆಚ್ಚಾಗಿ ನಮಗೆ ಬಂತು ಅಂದ್ರೇ ಸಾಕು ಫ್ರೆಂಡ್ಸ್, ನಮಗೆ ನಾವೇನು ಅಂದ್ಕೊಳ್ದೆ ಹೋದ್ರು ಸಹ ಎಲ್ಲ ಕೆಲಸ ಕಾರ್ಯದಲ್ಲೂ ಜಯ ಸಿಗುತ್ತೆ. ಸ್ವಂತ ಮನೆ ಒಂದಲ್ಲ ಎರಡಲ್ಲ ಬೇಜಾನ್ ತಗೋಬೋದು ಅಂತಲೇ ಹೇಳ್ಬೋದು. ಈ ಕೆಲಸನ ಮಾಡ್ಕೊಂಡು ಬಂದು ಎಷ್ಟು ಬಂದು ಇವತ್ತೊಂದು ದಿನ ಒಂದಲ್ಲ ಎರಡಲ್ಲ ಮೂರು ಬಿಲ್ಡಿಂಗ್ನ ಬಿಲ್ಡಿಂಗ್ನೇ ಕಟ್ಸಿರುವಂತಹ ಒಂದು ಸತ್ಯವಾದಂಥ ಘಟನೆ ನನ್ನ ನಾನು ನೋಡಿದ್ದೀನಿ. ಯಾಕೆಂದರೆ ನನ್ನ ನನಗೆ ತುಂಬ ತುಂಬಾ ಹತ್ರವಾದಂಥ ಫ್ರೆಂಡ್ ಅವಳು.
ಅವ್ರು ಅವಳು ಮಾಡ್ಕೊಂಡು ಬಂದಿದ್ದಾಳೆ, ಹಾಗಾಗಿ ನಾನು ಅವಳ ಹತ್ರ ತಿಳ್ಕೊಂಡು ಇದನ್ನು ನಿಮಗೆ ಶೇರ್ ಮಾಡ್ತೆ. ಅವಳು ಈಗಲೂ ಸಹ ತುಂಬ ಕ್ಲೋಸ್ ಫ್ರೆಂಡು, ಈಗಲೂ ಸಹ ನನ್ನ ಹತ್ರ ಮುಚ್ಚಿಟ್ಟಿದ್ಲು. ಈಗ ನಾನು ಸ್ವಲ್ಪ ಮಾತಾಡಿ ಸ್ವಲ್ಪ ಎಲ್ಲ ವಿಷಯಗಳನ್ನು ತಿಳ್ಕೊಂಡಾಗ ಅವಳು ಈ ವಿಷಯನ ನನಗೆ ಬಾಯಿ ಬಿಟ್ಟಿದ್ದು. ಹಾಗಾಗಿ ನಾನು ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ. ಏಕೆ ಅಂತಂದರೆ ಈಗ ಬಾಡಿಗೆ ಮನೆ ಸಹವಾಸ ಸಾಕು ಅಂತ ಬಾಡಿಗೆ ಮನೆ ಬಾಡಿಗೆ ಮನೆ ಅಂತ ಕೇಳಿ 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 ನೊಂದು ಬೆಂದು ಜನ ತುಂಬಾ ನೋವು ಅನುಭವಿಸ್ತಾ ಇರ್ತಾರೆ ಅಲ್ವಾ. ಇಲ್ಲಪ್ಪ ನಮ್ಮದು ಸ್ವಂತವಾದಂಥ ಒಂದು ಮನೆ ಮಾಡಲೇಬೇಕು ಅಂತ ನೀವೇನೆಲ್ಲ ಟ್ರೈ ಮಾಡ್ತೀರಾ, ಆಗೋದೇ ಇಲ್ಲ ಅಂಥವ್ರು ಖಂಡಿತ ಈ ಒಂದು ರೆಮಿಡಿನ ಮಾಡಿ. ಯಾಕಾಗಲ್ಲ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಏಕೆಂದರೆ ಇದು ಸತ್ಯ ಘಟನೆ ಅಂತಲೇ ನಾವು ಹೇಳ್ಬೋದು. ಈ ಸತ್ಯ ಘಟನೆನ ನಾವು ಸತ್ಯ ಘಟನೆ ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಇಂಥ ವಿಷಯದ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ನಮಗೂ ಇದರಲ್ಲಿ ಒಳ್ಳೇದಾಗುತ್ತೆ, ನಮಗೂ ಒಂದು ಸ್ವಂತ ಮನೆ ಸಿಗುತ್ತೆ. ಆ ಒಂದು ಸ್ವಂತ ಮನೆಯಲ್ಲಿ ನಾವು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನ ನಾವು ಮಾಡ್ತೀವಿ ಅಂತ ಅಂದಮೇಲೆ ನಾವು ಯಾಕೆ ಮಾಡೋಕ್ಕಾಗ ಮಾಡಬಾರ್ದು? ಈ ಒಂದು ಕೆಲಸನ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹೌದು, ಇದಕ್ಕೆ ನಮಗೆ ಎಲ್ಲ ಪ್ರತಿಯೊಬ್ಬರ ಮನೇಲೂ ಸಹ ನೋಡಿ ಈ ರೀತಿಯಾದಂತಹ ಒಂದು ಕಾಮಾಕ್ಷಿ ದೀಪ ಇದ್ದೇ ಇರುತ್ತೆ ಅಲ್ವಾ. ಪ್ರತಿಯೊಬ್ಬರು ಮಾತೆ ಮಹಾಲಕ್ಷ್ಮಿಗೆ ನೀವು ಶುಕ್ರವಾರ ಪೂಜೆ ಮಾಡದೇ ಇರ್ತೀರಾ, ಮಾಡೇ ಮಾಡ್ತೀರಾ ಅಲ್ವಾ. ಇನ್ನು ಈ ಎಲೆ ಈ ಎಲೆ ವೀಳ್ಯದೆಲೆ ಪ್ರತಿಯೊಬ್ಬರ ಮನೇಲೂ ಹಾಕಿ ವೀಳ್ಯದೆಲೆ ಗಿಡನ ಇದ್ದೇ ಇರುತ್ತಲ್ವ, ಅಲ್ಲಿ ವೀಳ್ಯದೆಲೆ ತಗೊಳ್ಳಿ. ಇಲ್ಲ ಅಂತಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಆಲದ ಮರದ ಎಲೆನ ನೀವು ಕಿತ್ಕೊಳ್ಳೋಕ್ಕಂತೂ ಹೋಗಬೇಡಿ, ಕೆಳಗೆ ಬಿದ್ದಿರುವಂತಹ ಚೆನ್ನಾಗಿರೋದನ್ನ ತೆಗೆದುಕೊಂಡು ಬಂದು ಅದಕ್ಕೆ ನಿಮ್ಮ ಸಂಕಲ್ಪಗಳು ಎಲ್ಲವನ್ನು ಬರೆದು ನೀವು ಈ ರೀತಿ ಪ್ರತಿ ಶುಕ್ರ ಶುಕ್ರವಾರ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಆಸೆ ಈಡೇರುತ್ತೆ. ಖಂಡಿತ ನೀವು ಅಂದ್ಕೊಂಡಂತಹ ಸ್ವಂತ ಮನೆಗೆ ಹೋಗುವಂಥ ಅದೃಷ್ಟನ, ಒಂದು ಯೋಗನ ನೀವು ಪಡ್ಕೊಬರ್ತೀರಾ. ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪೆ ನಿಮಗೆ ಹಾಗೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂತಂದರೆ ಆಲ್ರೆಡಿ ಈಗ ಸ್ವಂತ ಮನೇಲಿ ಇರ್ತೀವಿ ಅಲ್ವಾ, ಸ್ವಂತ ಮನೇಲಿ ಇದ್ಕೊಂಡಿರ್ತೀವಿ, ಆದರೂ ಸಹ ನಾವು ಇನ್ನೊಂದು ಮನೆನ ಅರ್ಧಂಬರ್ಧ ಕಟ್ಸ್ಬಿಟ್ಟಿರ್ತೀವಿ, ಅವರೂ ಸಹ ಇದನ್ನ ಯೂಸ್ ಮಾಡ್ಕೋಬೋದು. ಹೌದು, ಒಟ್ಟಲ್ಲಿ ಮೇನ್ ಪಾಯಿಂಟ್ ಅಂತ ಏನಂತ ಹೇಳಿದ್ರೆ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಇದು ಒಂದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಟಿಪ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಇದೇ ಫಸ್ಟ್ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಎಂಡ್ ತನಕ ನೋಡಿ ಈ ಟಿಪ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತ ನಿಮ್ಮ ಆಸೆ ಕನಸಾಗಲ್ಲ, ನನಸಾಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.